ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ AutoKannadiga. ಏನಪ್ಪ ವಿಷಯ ಅಂತಂದರೆ, ಬೆಳಗ್ಗೆದ್ದು ಹೊರಡಕ್ಕೆ ರೆಡಿ ಆದೆ. ನಮ್ಮ ಫ್ರೆಂಡ್ನ ಮೀಟ್ ಮಾಡಬೇಕಾಗಿತ್ತು. ಇಲ್ಲಿ ಒಂದು ವಿಷಯನ ಹೇಳ್ತೀನಿ, ಇದು ತುಂಬ ಸೆನ್ಸಿಟಿವ್. ನಮ್ಮ ಆಟೋ ಚಾಲಕರು ನನ್ನ ಮೇಲೆ ಕೋಪ ಮಾಡ್ಕೊಂಡ್ರು ಮಾಡ್ಕೋಬಹುದು. ಮುಂಬೈ ಅನ್ನೋ ಮಹಾನಗರದಲ್ಲಿ 20% ಮಾತ್ರ ಅಗ್ರಿಗೇಟರ್ಗಳು ಕೆಲಸ ಮಾಡುತ್ತೆ. ಅಗ್ರಿಗೇಟರ್ ಅಂದರೆ ಎಲ್ಲ ಥರದ ಆ್ಯಪ್ಗಳು, ಓಲಾ, ಊಬರ್, ನಮ್ಮ ಯಾತ್ರಿ, ರ್ಯಾಪಿಡೋ, ಇನ್ನು ಏನೇನು ಆ್ಯಪ್ಗಳಿದಾವೋ ಎಲ್ಲ ಕೂಡ. ನಮ್ಮ ಬೆಂಗಳೂರಂಥ ಮಹಾನಗರದಲ್ಲಿ ಬರೀ ಆ್ಯಪ್ಗಳು ತುಂಬಿರೋ ಕಾರಣನೂ ನಾನು ಹೇಳ್ತೀನಿ, ಅದಕ್ಕೆ ಉತ್ತರನೂ ನಾನು ಕೊಡ್ತೀನಿ. ಮುಂಬೈ ಅನ್ನೋ ಮಹಾನಗರದಲ್ಲಿ ನೀವು 10 ಆಟೋನ ಹುಡುಕಿದ್ರೆ ಅದರಲ್ಲಿ 8 ಜನ ಮೀಟರ್ ಹಾಕ್ತಾರೆ, ಒಂದಿಬ್ಬರು ಲಾಂಗ್ ಡ್ಯೂಟಿ ಬೇಕು ಮೀಟರ್ ಹಾಕಲ್ಲ ಅನ್ನೋರು ಇದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ 10 ಜನ ಆಟೋ ಚಾಲಕರು ಸಿಕ್ಕರೆ ಅದರಲ್ಲಿ 8 ಜನ ಮೀಟರ್ ಹಾಕಲ್ಲ, ಕರೆದ ಕಡೆ ಬರಲ್ಲ ಅಂತ ಅನ್ನೋರು ತುಂಬ ಜನ ಇದ್ದಾರೆ. ಅದರಲ್ಲಿ ಒಂದಿಬ್ಬರು ಜನ ಮೀಟರ್ ಹಾಕ್ತಾರೆ, ಕರೆದ ಕಡೆ ಬರ್ತಾರೆ. ಇದೇ ಕಾರಣಕ್ಕೆ ತುಂಬ ಜನ ಪ್ರಯಾಣಿಕರು ಅಗ್ರಿಗೇಟರ್ ಮೊರೆ ಹೋಗೋದು. ಇವತ್ತು ನಾನು ಫುಲ್ ಡೇ ಸುತ್ತಾಡಕ್ಕೆ ಹೋಗಿದ್ದೆ. ಆ ಕಾರಣದಿಂದಾಗಿ ನಾನು 8ರಿಂದ 10 ರಿಕ್ಷಾಗಳನ್ನು ಹತ್ತಿದ್ದೆ. ಅದರಲ್ಲಿ ಎಲ್ಲರೂ ಕೂಡ ಮೀಟರ್ ಹಾಕಿದ್ರು. ಇಲ್ಲಿ ಮೀಟರ್ ಹೆಂಗ್ ವರ್ಕ್ ಆಗುತ್ತಪ್ಪ ಅಂತಂದ್ರೆ, 1.5 ಕಿಲೋಮೀಟರ್ಗೆ 23 ರೂಪಾಯಿ ಬೀಳುತ್ತೆ. ಅಂದ್ರೆ ಸೇಮ್ 30 ರೂಪಾಯಿ ಲೆಕ್ಕನೇ ಬೀಳೋದು. ಇಲ್ಲಿ ಚಾಲಕರು, ಚಾಲಕರ ಸಂಘಟನೆಗಳು ಒಗ್ಗಟ್ಟಾಗಿರೋದ್ರಿಂದ ಯಾವುದೇ ರೀತಿಯ ಅಗ್ರಿಗೇಟರ್ ಕಂಪನಿಗಳು ವರ್ಕ್ ಆಗಲ್ಲ. ಅದೇ ರೀತಿ ಯಾವುದೇ ರೀತಿಯ ಬೈಕ್ ಟ್ಯಾಕ್ಸಿ ಆಗಲಿ ಇನ್ನೊಂದಾಗಲಿ ವರ್ಕ್ ಆಗಲ್ಲ. ಬೆಂಗಳೂರಿನಲ್ಲಿ ಬೈಕ್ ಟ್ಯಾಕ್ಸಿ ಬರೋಕ್ಕೆ ಕಾರಣ ಅಂತಂದ್ರೆ ನಮ್ಮ ಆಟೋ ಚಾಲಕರು. ಏನಕ್ಕೆ ಅಂತ ರೀಸನ್ ಕೂಡ ಹೇಳ್ತೀನಿ. 5 ಕಿಲೋಮೀಟರ್ ಹೋಗೋಕೆ 200ರಿಂದ 300 ರೂಪಾಯಿ ಚಾರ್ಜ್ ಮಾಡ್ತಾರೆ. ಪ್ರಯಾಣಿಕರಿಗೆ ನಾವು ನಿಯತ್ತಾಗಿ ಸೇವೆನ ಕೊಟ್ಟರೆ ಯಾವ ಅಗ್ರಿಗೇಟರ್ ಕಂಪನಿಗಳು ಕೂಡ ನಮ್ಮ ಕೂದಲನ್ನು ಕಿತ್ಕೊಳ್ಳೋಕ್ಕಾಗಲ್ಲ.